Hello
Good afternoon sir, ನನ್ನ ಹೆಸರು ಚಂದನ ಅಂತ, porter ಮಾತಾಡ್ತಿರೋದು. ಏನು ಮಾಹಿತಿ ಬೇಕಿತ್ತು?
ಮೇಡಮ್, ಬೆಳಿಗ್ಗೆ ಆನ್ ಮಾಡಿದ್ದು ಡ್ಯೂಟಿ ನಾನು, ಇನ್ನೂವರೆಗೂ ಒಂದು ಬಾಡಿಗೆ ಬೀಳ್ತಾ ಇಲ್ಲ. ನೀವು ಇದು ಹೇಳ್ಬೇಡಿ, ಸುಮಾರು ಸತಿ ನಾನು ಕೇಳ್ಬಿಟ್ಟಿದ್ದೀನಿ, ಬಾಡಿಗೆ ಆಟೋಮೆಟಿಕ್ಕಾಗಿ ಬೀಳುತ್ತೆ, ಅದಕ್ಕೂ ನಮಗೂ ಏನು ಸಂಬಂಧ ಇಲ್ಲ ಅಂತ ಹೇಳ್ಬೇಡಿ. ನನ್ನ ಪಕ್ಕ ಇರೋರನ್ನ ಹಾಕೊಂಡು ಹೋಯ್ತವ್ರೆ, ನನ್ನ ಪಕ್ಕ ಇರೋರು, ನನಗೆ ಬೀಳ್ತಾ ಇಲ್ಲ ಬಾಡಿಗೆ. ಮೂ ಒಂದು ಎರಡು ವಾರದಿಂದ ಹಿಂಗೆ ಆಗ್ತಿದೆ. ಕರೆಕ್ಟಾಗಿ ಕಾರಣ ಹೇಳಿ ಏನಂತ. ಆರ್ಡ್ರ್ ಮಿಸ್ ಆಗಿ ಲಾಸ್ಟ್ ಟ್ವೆಂಟಿ ಫೋರ್ ಅವರಲ್ಲಿ ಆರ್ಡ್ರ್ ಮಿಸ್ ಮಾಡಲಿಲ್ಲ, ಅನ್ಇನ್ಸ್ಟಾಲು ಮಾಡಲಿಲ್ಲ, ಏನಾಗಿದೆ ಹೇಳಿ.
ಹಾಂ,
ಮಾಡಲಾ ಡ್ಯೂಟಿ ಇಲ್ಲ ಬಿಟ್ಬಿಟ್ಟು ಹೋಗ್ಲಾ ಹೇಳಿ.
ಓಕೆ ಓಕೆ ಸರ್, ಆಗಿರುವ ತೊಂದರೆಗೆ ದಯವಿಟ್ಟು ಕ್ಷಮಿಸಿ. ನಿಮ್ಮದು ಕನ್ಸರ್ನ್ ನಮ್ಗೆ ಅರ್ಥ ಆಯಿತು.
ಹಾಂ
ಪ್ಲೀಸ್ ಲೈನಲ್ಲಿರಿ, ನಾನು ನಿಮಗೆ ಡೀಟೇಲ್ಸ್ ಚೆಕ್ ಮಾಡಿಬಿಟ್ಟು ಹೇಳ್ತೀನಿ, ಓಕೆನಾ?
ಹಾಂ ಹೇಳಿ.
ಲೈನಲ್ಲಿರಿ.
ಹಾಂ ಹಾಂ
ಸರ್, ನಿಮ್ಮದು okay, sorry for the inconvenience sir.
ಹಾಂ
ಇವಾಗ ನಿಮ್ಮದು ಆರ್ಡರ್ ಸ್ಟೇಟಸ್ ಬಂದು ರೆಡಿ ಟು ರಿಸೀವ್ ಆರ್ಡರ್ ಸ್ಟೇಟಸಲ್ಲಿ ಇದ್ದೀರಾ, ಓಕೆನಾ?
ಹಾಂ
ಒಂದು ನಿಮಿಷ. ಲಾಸ್ಟ್ ಟ್ವೆಂಟಿ ಫೋರ್ ಅವರ್ಸಲ್ಲಿ ಯಾವುದಾದ್ರು ಆರ್ಡರ್ ಮಿಸ್ ಅಥವಾ ಕ್ಯಾನ್ಸಲ್ ಆಗಿದೆಯಾ ನೋಡ್ತೇನೆ, ಲೈನಲ್ಲಿರಿ.
ಸರ್, ಯಾವುದು ಆಗಿಲ್ಲ ಮೇಡಮ್. ಅದೇ ಹೇಳ್ತಾ ಇರೋದು, ಇವೆಲ್ಲ ಕತೆ ಬಿಟ್ಬಿಡಿ. ಲಾಸ್ಟ್ ಟ್ವೆಂಟಿ ಫೋರ್ ಅವರ್ಸ್ ಬಾಡಿಗೆ ಬಿಟ್ರಿ, ಅನ್ಇನ್ಸ್ಟಾಲ್ ಮಾಡಿದ್ರಿ, ಆಟೋಮೆಟಿಕ್ ಬರುತ್ತೆ, ಇವೆಲ್ಲ ಬಿಟ್ಬಿಡಿ. ಎಲ್ಲರೂ ಎಲ್ಲರಿಗೂ ಬರ್ತಾ ಇದೆ. ನಾನು ಲಾಸ್ಟ್ ಟ್ವೆಂಟಿ ಫೋರ್ ಅವರ್ಸ್ ಒಂದು ಬಾಡಿಗೆ ಬಿಡಲಿಲ್ಲ ನಾನು, ಆದರೂ ಯಾಕೆ ಬರ್ತಾ ಇಲ್ಲ ಅಂತ ಕೇಳ್ತಾ ಇರೋದು ನಾನು. ಕಾರಣ
ಹೌದು, ಲಾಸ್ಟ್ ಟ್ವೆಂಟಿ ಫೋರ್ ಅವರ್ಸಲ್ಲಿ ಯಾವುದು ಆರ್ಡರ್ ಮಿಸ್ ಅಥವಾ ನಿಮಗೆ ಪೆನಾಲ್ಟಿ ಅಥವಾ ಕ್ಯೂ ಲ್ಯಾಬ್ ಪೆನಾಲ್ಟಿ ಆಗಿಲ್ಲ, ಓಕೆನಾ?
ಹಾಂ ಹಾಂ
ಒಂದು ನಿಮಿಷ. ಪಾರ್ಟ್ನರ್ ಸರ್, ನಿಮ್ಮದು ಕನ್ಸರ್ನ್ ನಮ್ಗೆ ಅರ್ಥ ಆಗ್ತಿದೆ ಸರ್, ಆದರೆ ಆರ್ಡರ್ ಅಸೈನ್ ಆಗೋದು ಸಿಸ್ಟಮಲ್ಲಿ ಆಟೋಮ್ಯಾಟಿಕಲಿ ಅಸೈನ್ ಆಗುತ್ತೆ ನಮ್ಮ ಕಡೆ
ಅದು ಗೊತ್ತು, ಅದು ಹೇಳಿದ್ನಲ್ಲ, ಅದು ಆಟೋಮೆಟಿಕ್ ಆಗಿ ಆಗುತ್ತೆ. ನನ್ನ ಪಕ್ಕದಲ್ಲಿ ಇರೋರು ಅದೇ ಲೊಕೇಶನ್ ಅಲ್ಲಿ ಹಾಕೊಂಡೋಗವ್ರೆ, ನನಗೆ ಬೀಳ್ತಾ ಇಲ್ಲ.
ಸರ್. ಹೌದು ಸರ್, ಆದರೆ ನಮ್ಮ ಕಡೆಯಿಂದ ಆರ್ಡರ್ ಎಕ್ಸೆಪ್ಟ್ ಮಾಡೋ ಅಥವಾ ಅಸೈನ್ ಮಾಡೋ ಯಾವುದೇ ಅಥಾರಿಟಿ ಇಲ್ಲ ಯಾವುದೇ ಪಾರ್ಟ್ನರ್ಗೆ. ಸೊ ಪ್ಲೀಸ್ ಆನ್ಲೈನಲ್ಲಿರಿ, ಆರ್ಡರ್ ಬರುತ್ತೆ ಸರ್.
ಮೇಡಮ್ ಬರುತ್ತೆ ಅಂತ ಎಷ್ಟೊತ್ತಂದ ಬೆಳಿಗ್ಗೆ ಸಾಯ ಬೆಳಿಗ್ಗಿಂದ ಸಾಯಂಕಾಲ ಕಾಯ್ದು ಯಾವ್ದಾದ್ರು ಒಂದು ಐದು ಗಂಟೆ ಮೇಲೆ ಯಾವ್ದಾದ್ರು ಒಂದು ಆಡ್ಕೊ ಆರ್ಡ್ರ್ ಹೊಡ್ಕೊ ಬಂದ್ಬಿಡಿ ಅಂತ ಹೇಳ್ತಿರೋದಾ? ಏನು ಅಷ್ಟೇನಾ ನಮಗೆ ಇದ್ದಿರೋದು ಕಮಿಟ್ಮೆಂಟ್ಗಳು ಕಮಿಟ್ಮೆಂಟ್ಸು?
ಸರ್ ಇಲ್ಲ ಸರ್, ನಮ್ಗೆ ಅರ್ಥ ಆಗುತ್ತೆ
ಏ ಸರಿಗೆ ಆರ್ಡ್ರನ್ನೇ ಕೊಡಲಿಲ್ಲ ಅಂದರೆ ಮಾಡೋದು ಹೆಂಗೆ ಮೇಡಮ್? ಏನಂತ ರೀಸನ್ ಹೇಳಿ, ಏನಂತ ಕೊಡ್ತಾ ಇಲ್ಲ ಅಂತ.
ಸರ್. ಇಲ್ಲ, ನಿಮಗೆ ಖಂಡಿತ ಆರ್ಡರ್ಸ್ ಬರ್
ಎರಡು ವಾರದಿಂದ ಎರಡು ವಾರದಿಂದ ಇದೆಲ್ಲ ಕೇಳಿ ಕೇಳಿ ಬೇಜಾರಾಗ್ಬಿಟ್ಟಿದೆ ನನಗೆ. ನಾನು ಏನು ಒಂದು ಆರ್ಡ್ರ್ ಮಿಸ್ ಮಾಡಲಿಲ್ಲ, ಆಟೋಮೆಟಿಕ್ ಆಗಿ ಇದು ಬರೋದಂದ್ರೂ ನನ್ನ ಪಕ್ಕದಲ್ಲಿರೋರು ಅದೇ ಲೊಕೇಶನ್ದ ಹಾಕೊಂಡು ಹೋಯ್ತವ್ರೆ.
ಹಾಂ
ಅವ್ರಿಗೆಲ್ಲ ನನ್ನ ಫ್ರೆಂಡ್ಸಿಗೆಲ್ಲ ಬಾಡಿಗೆಗಳು ಬೀಳ್ತಾನೆ ಇದೆ, ನನಗೆ ಒಂದು ಬಾಡಿಗೆ ತೋರಿಸ್ತಾನೂ ಇಲ್ಲ. ಯಾಕೆ ಆ ಥರ ಆಯ್ತಿರೋದು ನನಗೆ?
ಸರ್ ಹೌದು ಸರ್, ನನಗೆ ಅರ್ಥ ಆಗುತ್ತೆ. Sorry for the inconvenience sir. ಓಕೆನಾ, ಒಂದು ನಿಮಿಷ ಲೈನಲ್ಲಿರಿ.
ನಿಮ್ಮ ಕೈಯಿಂದ ಆಗಲಿಲ್ಲ ಅಂದರೆ ನಿಮ್ಮ ಹೈಯರ್ ಟೀಮಿಗೆ ಕೊಡಿ. ಸುಮ್ಮ ಸುಮ್ಮನೆ ಎತ್ಬಿಟ್ಟು ನಮಗಿಲ್ಲಿ ತೊಂದರೆ ಕೊಡಬೇಡಿ ನೀವು.
ಸರ್ ನನಗೆ ಅರ್ಥ ಆಗುತ್ತೆ, ಆದರೆ ಆರ್ಡರ್ ಅಸೈನ್ ಆಗೋದು
ಅರ್ಥ ಆಗುತ್ತೆ ಮೇಡಮ್, ಅರ್ಥ ಆಗುತ್ತೆ. ನಾನು ಏನು ಮಾಡೋಕ್ಕಾಗಲ್ಲ ಅಂತ ಹೇಳಿದ್ರೆ ನೀವು ನಿಮ್ಮ ಹೈಯರ್ ಟೀಮಿಗೆ ಕೊಡಿ ಫೋನು, ನಿಮ್ಮ ಕೈಯಿಂದ ಆಗಲಿಲ್ಲ ಅಂದರೆ. ಏನು ಒಂದು ದಿವಸ ಎರಡು ದಿವಸ ಅಂತ ನಾವು ಅಡ್ಜಸ್ಟ್ ಮಾಡ್ಕೊತೀವಿ.
ಇಲ್ಲ ಸರ್.
ಎರಡೆರಡು ವಾರದಿಂದ ನಮಗೆ ಸಂಪಾದನೆ ಇಲ್ಲ ಅಂದರೆ ಏಂತಕ್ಕೆ ನಾವು ಬರೋದು ನಿಮಗೆ ನಂಬ್ಕೋ?
ಸರ್ ಹೌದು ಹೌದು, ನಿಮ್ಮ ತೊಂದರೆ ನಮಗೆ ಅರ್ಥ ಆಗುತ್ತೆ, but sorry to inform you sir, ನಮಗೆ ಈ ಇಶ್ಯೂ ಅಂದರೆ ಆರ್ಡರ್ಸ್ ಬರ್ತಿಲ್ಲ ಅನ್ನೋದ್ರಲ್ಲಿ ನಮಗೆ ನೆಕ್ಸ್ಟ್ ಈ ಸಿಚುವೇಶನಲ್ಲಿ ನಮಗೇನು ಹೇಳೋಕ್ಕಾಗ್ತಿಲ್ಲ because order
ಹಾಂ ಹಾಂ madam, ನೀವು ನಿಮಗೇನು ಹೇಳಕ್ಕಾಗ್ತಿಲ್ಲ ಅಂದರೆ ನಿಮ್ಮ ಹೈಯರ್ ಟೀಮಿಗೆ ಕೊಡಿ. ಹೈಯರ್ ಆಫೀಸರ್ ಯಾರಿದ್ದಾರೆ ಅವ್ರಿಗೆ ಕೊಡಿ, ಅವ್ರ ಜೊತೆ ಮಾತಾಡ್ತೀನಿ. ನೀವು ಯಾಕೆ ಎತ್ತುತ್ತೀರಾ ಫೋನು ಇಟ್ಕೊಳಕ್ಕಾಗಲಿಲ್ಲ ಅಂದರೆ?
ಸರ್ ಪ್ಲೀಸ್ ಆನ್ಲೈನಲ್ಲಿರಿ, ಆರ್ಡರ್ಸ್ ಬರುತ್ತೆ.
ಅಯ್ಯೋ ಮೇಡಮ್, ಆರ್ಡ್ರಸ್ ನನಗೆ ಎರಡು ವಾರದಿಂದ ಬರ್ತಾ ಇಲ್ಲ. ಇದೇ ಕೇಳಿ ಕೇಳಿ ಸಾಕಾಗೋ ಸಾಕಾಗೋಗಿದೆ ನನಗೆ.
ಓಕೆ
ಅರ್ನಿಂಗ್ಸ್ ಎತ್ ನೋಡಿ ನಂದು, ಪಾಪ ಇದೇತ್ ನೋಡಿ ನಂದು. ಬೆ ಬೆಳಗಿಂದ ಸಾಯಂಕಾಲ ಏಳ್ನೂರು ಎಂಟುನೂರು ಮಾಡ್ಕೊಂಡು ಹೋಗ್ತಾ ಇದ್ದೀನಿ ಮನೆಗೆ ನಾನು. ನನಗೆ ವರ್ಕೌಟೇ ಆಗ್ತಾ ಇಲ್ಲ ಅಷ್ಟು ಮಾಡೋಕ್ಕೆ. ನಿಮ್ಮ ಕೈಯಿಂದ ಆಗಲಿಲ್ಲ ಅಂದರೆ ಮೇಡಮ್, ನಾನು ಅದೇ ಹೇಳ್ತಾ ಇದ್ದೀನಿ, ನಿಮ್ಮ ಕೈಯಿಂದ ಆಗಲಿಲ್ಲ ಅಂದರೆ ನಿಮ್ಮ ಹೈಯರ್ ಟೀಮಿಗೆ ಕೊಡಿ, ಕಾರ್ಡ್ ಟ್ರಾನ್ಸ್ಫರ್ ಮಾಡಿ ಮಾತಾಡ್ತೀನಿ ನಾನು.
ಸರ್ ನನಗೆ ಅರ್ಥ ಆಗುತ್ತೆ ಸರ್.
ಯಾಕೆ ನನಗೆ ಕೊಡ್ತಾ ಇಲ್ಲ ಬಾಡಿಗೆ? ಹೌದು, ಎಲ್ಲರಿಗೂ ಅದೇ ಥರ ಅಂದರೆ ಒಪ್ಕೊಳ್ತೀನಿ. ಎಲ್ಲರಿಗೂ ಕೊಡ್ತಾ ಇದ್ದೀರಾ ಬಾಡಿಗೆ, ನನಗೆ ಸಿಗ್ತಾ ಇಲ್ಲ ಎರಡು ವಾರದಿಂದ. ಏನೋ ಒಂದಿನ ಎರಡು ದಿನ ಅಡ್ಜಸ್ಟ್ ಮಾಡ್ಕೊತೀವಪ್ಪ.
ಸರ್ ಹೌದು, ನೀವು ಹೇಳ್ತಿರೋದು ನಮ್ಗೆ ಅರ್ಥ ಆಗುತ್ತೆ sir. Sorry for the inconvenience caused.
Madam, ನೀವು ಅರ್ಥ ಮಾಡ್ಕೊಂಡು ಸಾರಿ ಅಂತ ಕೇಳಬೇಡಿ.
ಆದರೆ
ನೀವು ಹೈಯರ್ ಟೀಮಿಗೆ ಕೊಡಿ, ನಿಮ್ಮ ಕೈಯಿಂದ ಆಗಲಿಲ್ಲ ಅಂದರೆ. ನಿಮಗೆ ಕೇಸ್ ಸಾಲ್ವ್ ಮಾಡೋಕ್ಕಾಗಲಿಲ್ಲ ಅಂದರೆ ನೀವು ಹೈಯರ್ ಟೀಮಿಗೆ ಕಾಲ್ ಟ್ರಾನ್ಸ್ಫರ್ ಮಾಡಿ.
sir sorry for the inconvenience sir. ಇದರಲ್ಲಿ ಒಂದು ನಿಮಿಷ ಲೈನಲ್ಲಿರಿ. ಸೊ ನಿಮಗೆ ಆರ್ಡರ್ ಅಸೈನ್ ಆಗೋದು ಸಿಸ್ಟಮಲ್ಲಿ ಸರ್, ಓಕೆನಾ? ಸೊ ಪ್ಲೀಸ್ ವೆಯ್ಟ್ ಮಾಡಿ, ಆನ್ಲೈನಲ್ಲಿರಿ, ಆರ್ಡರ್ಸ್ ಬರುತ್ತೆ.
ಮೇಡಮ್, ಆನ್ಲೈನಲ್ಲಿ ಇದ್ದೇ ನಾನು ಹೇಳ್ತಾ ಇರೋದು ನಿಮಗೆ. ಆಫ್ಲೈನ್ ಮಾಡಿ ನನಗೂ ನಾನೇನು ಹುಚ್ಚ ಇಲ್ಲ ಆಫ್ಲೈನ್ ಮಾಡ್ಕೊಂಡು ಬಾಡಿಗೆ ಬರ್ತಾ ಇಲ್ಲ ಅಂತ ಹೇಳೋಕ್ಕೆ. ನನಗೆ ಎರಡು ವಾರದಿಂದ ಈ ಥರ ತೊಂದರೆ ಆಗ್ತಿದೆ ಹೇಳ್ತಾ ಇರೋದು. ಇವತ್ತಿಂದ ಇದೆ, ಇವತ್ತು ಬೆಳಗ್ಗಿಂದ ಆಯ್ತಿದ್ರೆ ನಮ್ಮ ನಾನು ಫೋನೇ ಮಾಡೋಕೆ ಹೋಗ್ತಾ ಇರಲಿಲ್ಲ. ಎರಡು ವಾರದಿಂದ ನನಗೆ ಬಾಡಿಗೆ ಸರಿಗೆ ಬೀಳ್ತಾ ಇಲ್ಲ. ಏಳು ಏಳು ಒಂಬತ್ತು ಒಂಬತ್ತು ಅವರ್ ಲಾಗಿನ್ ಇದ್ದೀನಿ ನಾನು, ನನಗೆ ಬಾಡಿಗೆ ಬೀಳ್ತಾ ಇಲ್ಲ. ಲಾಗಿನ್ ಅಲ್ಲಿ ಇರೋದು ನನಗೂ ಗೊತ್ತು, ಇದು ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಇರೋದು ಗೊತ್ತು, ನೆಟ್ ಚೆಕಿಂಗ್ ಇಂಟರ್ನೆಟ್ ಚೆಕ್ ಮಾಡೋದು ಗೊತ್ತು, ಎಲ್ಲ ಗೊತ್ತು. ತಿರ್ಗಾ ನೀವು ಅದೇ ಮಾತು ಪದೇ ಪದೇ ನನಗೆ ಹೇಳ್ಬೇಡಿ. ನಿಮ್ಮ ಕೇ ನಿಮ್ಮ ಕೈಯಿಂದ ಆಗಲಿಲ್ಲ ಅಂದರೆ ಹೈಯರ್ ಟೀಮಿಗೆ ಕೊಡಿ, ಮಾತಾಡ್ತೀವಿ ಒಂದ್ಸತಿ.
Sir ನನಗೆ ಅರ್ಥ ಆಗುತ್ತೆ ಸರ್, ಬಟ್ ಒಂದು ನಿಮಿಷ ಲೈನಲ್ಲಿರಿ. ಓಕೆ, ನಾನು ಇದನ್ನು ಎಸ್ಕಲೇಟ್ ಮಾಡ್ತೀನಿ sir. Thank you sir, have a nice day.
ಏನು ಮೇಡಮ್?
ಎಸ್ಕಲೇಟ್ ಮಾಡಿದ್ದೀನಿ, ಓಕೆನಾ?
ಹಾಂ,
Thank you sir, have a nice day.
ಏನಾಗುತ್ತೆ?
ಸರ್ ನಾನು ಎಸ್ಕಲೇಟ್ ಮಾಡಿದ್ದೀನಿ, ಎಸ್ಕಲೇಟ್ ಮಾಡಿದ್ದೀನಿ, ಪ್ಲೀಸ್ ವೆಯ್ಟ್ ಮಾಡಿ, ಕಾಲ್ ಬ್ಯಾಕ್ ಬರುತ್ತೆ.
ಹಾಂ ಹಾಂ ಹಾಂ, ನೋಡೋಣ madam.
Okay sir, thank you sir, have a nice day.